Welcome to my channel. ಇವತ್ತಿನ ವಿಡಿಯೋದಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ರಿ ಸುಮಾರು ಜನ. ನನ್ನ ಒಂದು ದಿನಚರಿ ಹೇಗಿರುತ್ತೆ ನೋಡ್ಕೊಂಬನ್ನಿ, ನೆಕ್ಸ್ಟ್ ಸಿಗ್ತೀನಿ. ಬೆಳಗ್ಗೆ 6:30 ಆಗಿದೆ. ನನ್ನ ಮಗನಿಗೆ ಗೊತ್ತಿಲ್ಲ ವೀಡಿಯೋ ಮಾಡ್ತಾ ಇರೋದು. ಅವನ ಪಾಡಿಗೆ ಅವ್ನು ರೆಡಿ ಆಗ್ತಾ ಇದ್ದಾನೆ. ಅವ್ನು ಸ್ನಾನ ಮುಗೀತು. ಸ್ನಾನ ಮುಗಿದ ಮೇಲೆ ಪೂಜೆ ಮಾಡ್ತಾನೆ ಡೈಲಿ. ಹಾಗೇನೆ ಅವ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗೋಕೆ ಮುಂಚೆ ಬೇಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತಾನೆ. ನೆಕ್ಸ್ಟ್ ನಂದು ಕೂಡ ಒಂದು ಅರ್ಧ ಕೆಲಸ ಮುಗ್ದಿದೆ, ನಾನಿನ್ನೂ ಸ್ನಾನ ಮಾಡಿಲ್ಲ. ಟೈಮ್ ಹೇಗಿರುತ್ತೆ ಹಾಗೆ ನಾನು ಸ್ನಾನ ಬೆಳಿಗ್ಗೆ ತುಂಬ ಟೈಮ್ ಇತ್ತಂದರೆ ಸ್ನಾನ ಮಾಡ್ತೀನಿ, ಇಲ್ಲಾಂದರೆ ಎಲ್ಲ ಕೆಲಸ ಮುಗಿದ ಮೇಲೆ ಸ್ನಾನ ಮಾಡ್ತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿದ್ದೆ. ಈಗ ನೋಡಿ ಗ್ಯಾಸ್ ಸ್ಟವ್ ಮೇಲೆ ನೀರು ಬಿದ್ದಿದೆ. ಅವಾಗವಾಗ ಅದನ್ನು ಕ್ಲೀನ್ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ತುಂಬ ಗಲೀಜಾಗಿಬಿಡುತ್ತೆ. ಇದು ವೆಟ್ ವೈಪ್ಸ್ ಅಂತ ಒಂದು 80 ರುಪೀಸ್ ಏನೋ ಇತ್ತು. ಇದು ಕ್ವಾಲಿಟಿ ಚೆನ್ನಾಗಿ, ಸೈಜ್ ಮೇಲೆ ಡಿಪೆಂಡು ಏನೋ ಗೊತ್ತಿಲ್ಲ. ವೆಟ್ ವೈಪ್ಸ್ ಅದು 80 ರುಪೀಸ್ ನಾನು ತೊಗೊಂಡಿದ್ದು. ತುಂಬ ದಿನ ಆಯಿತು, ಸುಮಾರು ಹತ್ತತ್ರ 6-7 ತಿಂಗಳಾಯಿತು. ಚೆನ್ನಾಗಿದೆ. ಇಡ್ಲಿಗೆ ಚಟ್ನಿ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ಮೋಸ್ಟು. ಈರುಳ್ಳಿ, ಆಲೂಗಡ್ಡೆ, ಟೊಮೊಟೊ ಹಾಕ್ಬಿಟ್ಟು ಈ ಸಿಂಪಲಾಗಿ ಒಂದು ಸಾರು ಮಾಡೋಣ ಅಂತ ಇಡ್ಲಿ ಜೊತೆಗೆ. ನನ್ನ ಮಗನಿಗೆ ಚಟ್ನಿ ಇಷ್ಟ, ನನಗೆ ಸಾಂಬಾರು ಇಷ್ಟ, ಹಾಗಾಗಿ ಎರಡೂ ಮಾಡ್ತಾಯಿದ್ದೀನಿ. ಚಟ್ನಿ ಬಂದು ನೋಡಿ ಈ ಥರ ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಕರಿಬೇವು ಹಾಕಿ ಒಂದು ಘಮ ಬರುತ್ತೆ. ಘಮ ಬರೋವರೆಗೂ ಹುರ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸು ಬೇರೆದೆಲ್ಲ. ಇದು ಸಾಂಬಾರಿಗೆ ಈರುಳ್ಳಿ, ಆಲೂಗಡ್ಡೆ, ಟೊಮೊಟೊ ಎಲ್ಲ ಕಟ್ ಮಾಡಿದ್ದೀನಿ. ಹಸಿ ಕೊಬ್ಬರಿ, ಕೊತ್ತಂಬರಿ, ಟೊಮೊಟೊ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟನ್ನು ಸಾಂಬಾರಿಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಚಟ್ನಿಗೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು. ಕಡಲೆ ಬೀಜ ಖಾಲಿಯಾಗಿತ್ತು, ಹಾಗಾಗಿ ನಾನು ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ. ಇದು ಕಡಲೆಬೇಳೆ ಬೇಯಿಸಿರುವಂಥದ್ದು ಸಾಂಬಾರಿಗೆ. ಇದು ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಇದು. ಕಡಲೆಬೇಳೆ ಸ್ವಲ್ಪ ಸಾಂಬಾರಿಗೆ ಜಾಸ್ತಿ ಆಯಿತು ಅಂತ ಎತ್ತಿಟ್ಟಿದ್ದೆ ಒಂದು ಕಪ್ಪಷ್ಟು. ಈಗ ಇಡ್ಲಿ ಜೊತೆ ಸಾಂಬಾರು ಮಾಡೋದಕ್ಕೆ ಯೂಸ್ ಆಗ್ತಾಯಿದೆ. ಹಸಿ ಬೆಳ್ಳುಳ್ಳಿ ಆಪ್ಷನಲ್ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಮೊದಲಿಗೆ ತರಿ ತರಿಯಾಗಿ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಕೊಂಡ ನಂತರ ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಈಗ ಚಟ್ನಿ ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ತೆಳುಗೆ ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೋದು. ಒಗ್ಗರಣೆ ಆಪ್ಷನಲ್ ಬೇಕಿದ್ದರೆ ಮಾಡ್ಕೋಬೋದು, ಇಲ್ಲಾಂದರೆ ತೊಂದರೆ ಇಲ್ಲ. ನಾನು ಒಗ್ಗರಣೆ ಮಾಡಲ್ಲ, ಯಾಕಂದರೆ ಎಣ್ಣೆಯಲ್ಲೇ ಹುರಿದಿರೋದ್ರಿಂದ ಒಗ್ಗರಣೆ ಮಾಡ್ತಾ ಇಲ್ಲ. ಆಮೇಲೆ ಅದೇ ಮಿಕ್ಸಿ ಜಾರಿಗೆ ನಾನು ಸಾಂಬಾರಿಗೆ ರುಬ್ಕೊತಾ ಇದ್ದೀನಿ. ಟೊಮೊಟೊ, ಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಪುಡಿ ಹುರಿದಿರುವಂಥದ್ದು, ಧನಿಯಾ ಪುಡಿ ಹುರಿದಿರುವಂಥದ್ದು, ಆಮೇಲೆ ಅರಿಶಿನ ಪುಡಿ ಹಾಕ್ತೀನಿ. ಖಾರದ ಪುಡಿ ಇವಾಗಲೇ ಹಾಕಬೇಕಿತ್ತು, ನಾನು ಮರ್ತೋಗಿದ್ದೀನಿ. ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನೆನಪಾಯಿತು. ಆಮೇಲೆ ಹಾಕ್ತೀನಿ ನಾನು ಲಾಸ್ಟಲ್ಲಿ.
ತುಂಬ ದಿನ ಆದ ನಂತರ ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಯಾವ ಡಬ್ಬಿ ಎಲ್ಲಿತ್ತೋ ಅಲ್ಲಿಟ್ಬಿಡ್ತೀನಿ ನಾನು. ಹಾಗಾಗಿ ಯಾವಾಗಲೂ ಕ್ಲೀನಾಗಿರುತ್ತೆ. ನಾನು ಅವಾಗವಾಗ ಕ್ಲೀನ್ ಮಾಡಬೇಕು ಆ ಥರ ಈ ಥರ ಏನೂ ಇಲ್ಲ, ಅವಾಗಿಂದವಾಗೆ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಸಾಂಬಾರಿಗೆ ಮಸಾಲೆ ರುಬ್ಕೊತೀನಿ. ಈ ಕಡೆ ಕುಕ್ಕರಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ನಾನು ಜೀರಿಗೆ ಹಾಕಲ್ಲ, ನನ್ನ ಮಗನಿಗೆ ಇಷ್ಟ ಆಗಲ್ಲ ಅದು, ಅದಕ್ಕೋಸ್ಕರ ಹುರಿದ್ಬಿಟ್ಟು ಪುಡಿ ಮಾಡಿಟ್ಟಿದ್ದೀನಿ. ಜೀರಿಗೆ ಒಳ್ಳೆಯದು ಹೆಲ್ತಿಗೆ, ಬಟ್ ಆ ಥರ ಹಾಕಿದರೆ ಅವ್ನಿಗೆ ಇಷ್ಟ ಆಗಲ್ಲ. ಪೌಡ್ರ್ ಮಾಡಿಟ್ಟು ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಅಂತ. ನಿಮಗೂ ಕೂಡ ಇದೊಂದು ಟಿಪ್. ಜೀರಿಗೆ ಯಾರ ಮನೇಲಿ ಇಷ್ಟಪಡಲ್ಲ, ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಎಲ್ಲದಕ್ಕೂ ಹಾಕ್ಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಕರಿಬೇವು, ಆಲೂಗಡ್ಡೆ, ನೆಕ್ಸ್ಟು ಬೇಳೆ, ಬೇಯಿಸಿಕೊಂಡಿರುವಂಥ ಬೇಳೆ, ನೆಕ್ಸ್ಟು ಮಸಾಲ ರುಬ್ಕೊಂಡಿರುವಂಥದ್ದು, ಕಾಯಿ ಮತ್ತು ಟೊಮೆಟೊ, ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ಹಸಿ ಘಮ ಹೋಗಬೇಕದು. ಅಷ್ಟೊತ್ತಿಗೆ ಇಡ್ಲಿ ತಟ್ಟೆಯಿಂದ ತೆಗೆದುಬಿಟ್ಟು ಒಂದು ಬೌಲ್ಗೆ ಹಾಕೋಣ ಅಂತ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದೆ. ಬಿಸಿ ಇದ್ದಾಗ ತೆಗಿಯೋಕೆ ಹೋದರೆ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಮೊದಲೆಲ್ಲ ಪ್ಲಾಸ್ಟಿಕ್ ಕವರ್ ಹಾಕ್ತಾಯಿದ್ದೆ, ಅದಾದಮೇಲೆ ಬಟ್ಟೆ ಹಾಕ್ತಾಯಿದ್ದೆ. ಇವಾಗ ಏನೂ ಹಾಕ್ತಾಯಿಲ್ಲ ನಾನು. ಪ್ಲಾಸ್ಟಿಕ್ ಕವರ್ ಒಳ್ಳೆಯದಲ್ಲ ಅಂತ ಗೊತ್ತಾಯಿತು. ಅದಾದಮೇಲೆ ಬಟ್ಟೆ ಅಂತೂ ಅದು ಯಾಕೋ ನಂಗೆ ಇಷ್ಟ ಆಗಲ್ಲ ಬಟ್ಟೆಲಿ ಮಾಡೋದು. ಡೈರೆಕ್ಟಾಗಿ ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಸವರಿಬಿಟ್ಟು ಇಡ್ಲಿ ತಟ್ಟೆಗೆ ಸವರಿ ನಂತರ ಇಡ್ಲಿ ಹಿಟ್ಟನ್ನು ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ಇಡ್ಲಿ ರೆಡಿ ಆಯಿತು, ಚಟ್ನಿ ಕೂಡ ರೆಡಿಯಾಗಿದೆ, ಸಾಂಬಾರು ಇನ್ನೇನು ರೆಡಿಯಾಗುತ್ತೆ. ಹಸಿ ಘಮ ಹೋದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ತೆಳು ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಅದೇ ಮಿಕ್ಸಿ ಜಾರಿಗೆ ಒಂದು ನೀರು ಲೋಟದಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊತೀನಿ. ಈಗ ನೋಡಿ, ಖಾರದ ಪುಡಿ ಹಾಕಿರಲಿಲ್ಲ ನಾನು, ಇವಾಗ ಹಾಕ್ತೀನಿ ಖಾರದ ಪುಡಿನ. ಮಿಕ್ಸಿ ಮಾಡ್ಕೋಬೇಕಾದ್ರೆ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಹಾಕಿದ್ರು ಕೂಡ ಏನು ತೊಂದರೆ ಇಲ್ಲ. ಮರ್ತೋಗಿತ್ತು, ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಒಂದು 10 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ತರಕಾರಿ ಎಲ್ಲ, ತರಕಾರಿ ಅಂದರೆ ಏನಿಲ್ಲ, ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು. ನೆಕ್ಸ್ಟು ನನ್ನ ಮಗ ಪೂಜೆ ಮಾಡಿದ್ದಾನೆ. ತೆಂಗಿನಕಾಯಿ ಸಸಿ ಬಂದಿತ್ತು, ನಾನು ಊರಿಗೆ ಕಳಿಸಿದ್ದೀನಿ ಅದನ್ನು. ತೆಂಗಿನಕಾಯಿ ಇನ್ನೂ ನಮ್ಮ ಮನೇಲಿತ್ತು, ಆವಾಗ ವಿಡಿಯೋ ಮಾಡಿರುವಂಥದ್ದು. ನಾನು ಇದು ಎಡಿಟಿಂಗ್ ಮಾಡ್ತಾ ಇರುವಂಥದ್ದು ಏಪ್ರಿಲ್ 4ನೇ ತಾರೀಕು. ನನ್ನ ಮಗನಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ತಿಂಡಿ ತಿಂದು ಅವನು ಸ್ಕೂಲ್ಗೆ ಹೊರಡ್ತಾನೆ. ಅದಾದಮೇಲೆ ನಾನು ಮಿಕ್ಕಿದೆಲ್ಲ ಬೇರೆ ಕೆಲಸಗಳನ್ನು ಮುಗಿಸಿ ಟೈಲರಿಂಗ್ ಶಾಪ್ಗೆ ಹೋಗ್ತೀನಿ. ಬೆಳಗ್ಗೆ ಆಲ್ಮೋಸ್ಟ್ ನಾನು 9:30 10 ಗಂಟೆ, ತುಂಬ ಲೇಟ್ ಅಂದರೆ 11 ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿದ್ಬಿಡುತ್ತೆ.
ಈಗ ನಾನು ನನ್ನ ಮಗ ತಿಂಡಿ ತಿನ್ನುವಷ್ಟೊತ್ತಿಗೆ ಗಾಡಿ ಸ್ಟಾರ್ಟ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದೆಯಾ ನೋಡ್ಕೊಂಡು ಚೆಕ್ ಮಾಡೋಣ ಅಂತ ಆ ಕಡೆ ತಿರುಗಿಸಿ ನಿಲ್ಲಿಸಿದ್ದೀನಿ. ನನ್ನ ಮಗನ ತಿಂಡಿ ಕೂಡ ತಿಂದಿದ್ದಾಯಿತು. ಇವಾಗ ಸ್ಕೂಲ್ಗೆ ಇವತ್ತು ನಾನು ಸೈಕಲ್ ತುಳ್ಕೊಂಡು ಹೋಗಲ್ಲ, ನಾನು ಬಿಟ್ಟು ಬಾ ಅಂತ ಹೇಳ್ದೆ. ಸರಿ ನಡಿಯಪ್ಪ ಅಂತ ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ದೀನಿ. ಒಂದೊಂದು ದಿನ ತಾನೇ ಸೈಕಲ್ ತೊಗೊಂಡು ಹೋಗ್ಬಿಡ್ತಾನೆ, ಒಂದೊಂದು ದಿನ ಬಿಟ್ಟು ಬಾರಮ್ಮ ಅಂತಾನೆ, ಹೋಗ್ಬಿಟ್ಟು ಬರ್ತೀನಿ. ಬಿಟ್ಟು ಬಂದು ನೆಕ್ಸ್ಟ್ ಬೇರೆಲ್ಲ ಕೆಲಸಗಳು ಏನೆಲ್ಲ ಇದೆ ಮಾಡಿಕೊಂಡು ಟೈಲರಿಂಗ್ ಶಾಪ್ಗೆ ಹೋಗ್ತೀನಿ. ಅವನಿಗೂ ಸ್ಕೂಟಿ ಬರುತ್ತೆ, ನಾನು ಕೊಡಲ್ಲ ಸುಮ್ಮನೆ ಯಾಕೆ ಬೇಕು ಅಂತ. ಇನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಗೊತ್ತಾಗಲ್ಲ, ನಿಧಾನಕ್ಕೆ ಓಡಿಸ್ತಾನಷ್ಟೇ. ಮೇನ್ ರೋಡ್ಗೆಲ್ಲ ತುಂಬ ಕಷ್ಟ ಆಗುತ್ತೆ. ಸೈಕಲೆಲ್ಲ ಓಡಿಸ್ತಾನಲ್ವ, ಆರಾಮಾಗಿ ಗಾಡಿ ಓಡಿಸ್ತಾನೆ. ನಾನೇ ಕೊಟ್ಟಿಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದೆ. ಇವಾಗ ಬಟ್ಟೆ ತೊಳೆದ್ಬಿಟ್ಟು ಸ್ನಾನ ಮಾಡಿ ತಿಂಡಿ ತಿಂದು ಟೈಲರಿಂಗ್ ಶಾಪ್ಗೆ ಹೋಗ್ತೀನಿ. ಹೀಗಿರುತ್ತೆ ನೋಡಿ ನನ್ನ ಒಂದು ದಿನಚರಿ. ನೀವು ಯಾವ್ಯಾವ ಕೆಲಸಕ್ಕೆ ಹೋಗ್ತಾರೆ, ನಿಮ್ಮ ಮನೇಲಿ ಎಷ್ಟು ಟೈಮ್ಗೆ ಹೋಗ್ತಾರೆ ಅನ್ನೋದನ್ನು ನಿಮಗೆ ತಿಳ್ಕೊಂಡಿರ್ಬೇಕು ನೀವು. ನಮ್ಮ ಮನೆಯವರು 8 ಗಂಟೆಗೆ ಹೋಗ್ತಿದ್ರು, ನನ್ನ ಮಗ 8:30ಗೆ ಸ್ಕೂಲ್ಗೆ ಹೋಗ್ತಾನೆ. ಹಾಗಾಗಿ ನನಗೆ ಒಂದು ಅರ್ಧ ಗಂಟೆ ಲೇಟಾಗಿ ಎದ್ದರೂ ಕೂಡ ತೊಂದರೆ ಇಲ್ಲ. 6 ಗಂಟೆಗೆ ಎದ್ದರೂ ಕೂಡ ನಾನು ಆರಾಮಾಗಿ ಕೆಲಸ ಮುಗಿಸ್ಕೊತೀನಿ. ನಿಮ್ಮ ಮನೇಲಿ 9 ಗಂಟೆ ಕೆಲಸಕ್ಕೆ ಹೋಗ್ತೀರಾ, 6 ಗಂಟೆಗೆ ಆರಾಮಾಗಿ ಎದ್ದೇಳ್ಬೋದು ನೀವು. ಒಂದು 2 ಅವರ್ ಮುಂಚೆ ಎದ್ದುಬಿಟ್ರೆ ಸಾಕು. ಸ್ನಾನ ಗೀನ ಮಾಡಬೇಕಂದ್ರೆ 2.5 ಅವರ್ ಮುಂಚೆ ಎದ್ದರೆ ಸಾಕು. ಈ ಥರ ನಾನಂತೂ 2 ಅವರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಹಾಗಾಗಿ ನಾನು 6 ಗಂಟೆಗೆ ಎದ್ದೇಳ್ತೀನಿ. ಬನಶಂಕರಿಲಿ ಇದ್ದಾಗ 5:30ಗೆ ಎದ್ದೇಳ್ತಿದ್ದೆ, ಯಾಕಂದರೆ ತುಂಬ ದೂರ ಅಲ್ಲಿಂದ ಬರಬೇಕಿತ್ತು ನಮ್ಮ ಮನೆಯವ್ರ ಡ್ಯೂಟಿಗೆ. ಈಗ ನೋಡ್ತಾ ಇದ್ದರೆ 10 ಗಂಟೆ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದಿದೆ ನಂದು. ತಿಂಡಿ ತಿಂದು ಇವಾಗ ಟೈಲರಿಂಗ್ ಶಾಪ್ಗೆ ಬಂದೆ. ಮಧ್ಯಾಹ್ನ ಊಟಕ್ಕೆ ಹೋದಾಗ ಬಟ್ಟೆ ಎಲ್ಲ ಒಣಗಿರುತ್ತೆ, ಎತ್ತಿಟ್ಬಿಡ್ತೀನಿ. ಸಂಜೆ ಮನೆಗೆ ಹೋದಾಗ ಬಟ್ಟೆ ನಾನಾದರೂ ಮಡಿಸ್ತೀನಿ, ಇಲ್ಲ ನನ್ನ ಮಗ ಸ್ಕೂಲಿಂದ ಬಂದ ಕೂಡಲೇ ಮಡಿಸಿ ಎತ್ತಿಟ್ಬಿಡ್ತಾನೆ. ಅವತ್ತಿನ ಕೆಲಸ ಅವತ್ತೇ ಈ ಥರ. ಈಗ ನಾನು ಟೈಲರಿಂಗ್ ಶಾಪ್ಗೆ ಬಂದಿದ್ದೀನಿ. ಓಪನ್ ಮಾಡಿದೆ. ಓಪನ್ ಮಾಡಿದ ನಂತರ ಒಂದೊಂದು ದಿನ ನೋಡಿ ಕಸ ಗುಡಿಸ್ಬಿಟ್ಟು ಹೋಗಿರ್ತೀನಿ, ಒಂದೊಂದು ದಿನ ಹಾಗೆ ಬಿಟ್ಟು ಹೋಗಿರ್ತೀನಿ. ಬೇಜಾರಾದಾಗ ಹಾಗೆ ಬಿಟ್ಟು ಹೋಗ್ಬಿಡ್ತೀನಿ. ನಿನ್ನೆ ಕೂಡ ಹಾಗೆ ಬಿಟ್ಟು ಹೋಗಿದೆ. ಇವಾಗೆಲ್ಲ ಕಸ ಗುಡಿಸಿ ನೆಲ ಒರೆಸಿ, ಒಂದೊಂದು ದಿನ ಏನು ಒರೆಸಲ್ಲ ನಾನು, ಅವಾಗವಾಗ ಧೂಳಾಗಿದೆ ಅಂತ ನಂಗೆ ಅನಿಸಿದಾಗ ನಾನು ಕ್ಲೀನ್ ಮಾಡ್ತೀನಿ. ಜಸ್ಟ್ ಕಸ ಗುಡಿಸಿದೆ. ನೆಕ್ಸ್ಟ್ ಇವಾಗ ಪೂಜೆ ಮಾಡಿ ಇವತ್ತಿನ ಕೆಲಸ ಏನು ತೋರಿಸ್ತೀನಿ ನಿಮಗೆ. ಪೂಜೆ ಮಾಡ್ತಾ ಇದ್ದೆ. ಹಸು ಬಂತು. ಹಸು ಹಾಗೆ ಅಂಗಡಿ ಒಳಗಡೆ ಬರ್ತಾಯಿತ್ತು. ಬಕೆಟ್ ಇತ್ತಲ್ಲಿ, ನೀರು ಕುಡಿಯೋಕ್ಕೇನೋ ಬರ್ತಾಯಿತ್ತು. ಮತ್ತು ನಾನು ಬಕೆಟ್ ಆ ಕಡೆ ಸರಿಸಿದೆ.
ನೀರು ಕುಡ್ಕೊಂಡು ಹೋಯಿತು. ಪ್ರತಿದಿನ ಹೀಗೆ ಇರುತ್ತೆ ನನ್ನ ಒಂದು ದಿನಚರಿ. ಅಂಗಡೀಲಿ ಮನೇಲಿ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳಿದ್ರಲ್ವ, ಇದೇ ಥರ ನೋಡಿ. ದಿನ ಬೆಳಿಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ. 6:30ಗೆ ಎದ್ನ ಅವತ್ತು ಸ್ವಲ್ಪ ಬೇಗ ಆಗುವಂಥ ಅಡುಗೆಗಳನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಮಧ್ಯಾಹ್ನ ಹೋಗ್ಬಿಟ್ಟು ನಾನು ಅಡುಗೆ ಮಾಡ್ತೀನಿ. ದಿನ 3 ಟೈಮ್ ಅಡುಗೆ ಮಾಡ್ತೀನಿ. ಇವಾಗಂತಲ್ಲ, ನಾನು ಯಾವಾಗಲೂ ಅಷ್ಟೇ. ಕೆಲವೊಂದು ಸಲ ಮಾತ್ರ 2 ಟೈಮ್ ಮಾಡ್ತೀನಿ. ಪಲಾವು, ಟೊಮೊಟೊ ಬಾತು ಈ ಥರ ಮಾಡಿದಾಗ ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನ ಮಾಡಲ್ಲ, ರಾತ್ರಿ ಬಿಸಿ ಅಡುಗೆ ಮಾಡ್ತೀನಿ. ಇವತ್ತು 1ನೇ ತಾರೀಕು ನೋಡಿ ವೀಡಿಯೋ ಮಾಡಿದ್ದು ನಾನು, ಮಂಗಳವಾರ. ಹಸು ನೋಡಿ ಇವಾಗ ನೀರು ಕುಡಿತಾ ಇದೆ. ನಾನು ಒಂದು ಬಕೆಟ್ ನೀರು ತುಂಬಿಟ್ಟಿರ್ತೀನಿ, ಖಾಲಿ ಬಕೆಟ್ ಇಡಲ್ಲ. ಆ ಟೈಲರಿಂಗ್ ಶಾಪು ಬನಶಂಕರಿಲಿ ಇತ್ತಲ್ವ, ಅಲ್ಲಿ ಕೂಡ ಹಸುಗಳು ಬರ್ತಾಯಿತ್ತು. ಬಾಳೆಹಣ್ಣು, ಪೂಜೆಗಿಟ್ಟಿರೋ ಬಾಳೆಹಣ್ಣು ಎಲ್ಲ ಕೊಡ್ತಾಯಿದ್ದೆ. ಇವತ್ತು ಕೂಡ ಬಾಳೆಹಣ್ಣು ಇತ್ತು, ಕೊಟ್ಟೆ. ಬಾಳೆಹಣ್ಣು ತಿಂದು ನೀರು ಕುಡೀತು. ಇವತ್ತಿನ ಕೆಲಸ ಇದು ಸ್ಲೀವ್ಲೆಸ್ ಡ್ರೆಸ್ ಸ್ಟಿಚ್ ಮಾಡಬೇಕಿತ್ತು. ಲೈನಿಂಗ್ ತಂದಿಟ್ಟಿದ್ದೆ. ಇದೇ ಥರ ಒಂದು ಅರ್ಜೆಂಟು ಬ್ಲೌಸ್ ಬಂದಿತ್ತು, ಅದನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಜಸ್ಟ್ 1 ಮೀಟ್ರ್ ಇದೆ ಲೈನಿಂಗು, ಇದಕ್ಕೆ 2 ಮೀಟ್ರ್ ಲೈನಿಂಗ್ ಬೇಕು, ಹಾಗಾಗಿ ಇದು ಪೆಂಡಿಂಗ್ ಇಡ್ತೀನಿ. ನೆಕ್ಸ್ಟು ಈ ಬ್ಲೌಸು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವರು ಟ್ರಯಲ್ಗೆ ಒಂದು ಬ್ಲೌಸ್ ಕೊಟ್ಟಿದ್ದರು, ಅದು ಚೆನ್ನಾಗಾಯಿತು ಅಂತ ನೆಕ್ಸ್ಟು 2 ಬ್ಲೌಸ್ ಕೊಟ್ಟಿದ್ದಾರೆ. ಇದು ಒಂದು ಮತ್ತು ಇದು ಒಂದು, ಇದೆರಡು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ ಇವತ್ತು. ಆಲ್ರೆಡಿ ಟೈಮ್ ಇವಾಗ 10:30 ಆಗಿದೆ. ಇನ್ನೇನು ಟೈಲರಿಂಗ್ ಕಲಿಯೋರೆಲ್ಲ ಬರ್ತಾರೆ. ಅವರು ಬಂದು ಹೋದ್ಮೇಲೆ ಮಧ್ಯಾಹ್ನ ಮೇಲೆ ಒಂದಾದರೆ ಒಂದು, ಎರಡಾದರೆ ಎರಡು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಇವತ್ತಿನ ಕೆಲಸ ಇದು. ಬೆಳಗ್ಗೆ ಇದೆರಡು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ. ನೆಕ್ಸ್ಟ್ ಇದೊಂದು ಪ್ಯಾಂಟ್ ಸ್ಟಿಚ್ ಮಾಡಿದೆ, ಪ್ಲಾಜೋ ಪ್ಯಾಂಟ್ ಇದು. ಪ್ಯಾಂಟ್ ಇದೊಂದು ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಸ್ಲೀವ್ಲೆಸ್ ಡ್ರೆಸ್ ಇದು. ಇದಕ್ಕೆ ಲೈನಿಂಗ್ ಇರಲಿಲ್ಲ, ಬೆಳಗ್ಗೆ ಕಟ್ ಮಾಡಿಟ್ಟಿದ್ದೆ. 2 ಬ್ಲೌಸು ಇದೊಂದು ಡ್ರೆಸ್ ಕಟ್ ಮಾಡಿಟ್ಟಿದ್ದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಗಿ ಬಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಸ್ಲೀವ್ಲೆಸ್ ಟಾಪು. ನೆಕ್ಕಿಗೆ ನೋಡಿ ಈ ಥರ ಪೈಪಿಂಗ್ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಸ್ಲೀವ್ಗೂ ಕೂಡ ಅದೇ ರೀತಿ ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದೀನಿ ಇವಾಗ. ಇದನ್ನು ಪೈಪಿಂಗ್ ಏನು ಕೊಡ್ತೀವಿ ಅಲ್ವಾ, ಕ್ರಾಸಾಗಿ ಆ ಥರ ಡಬಲ್ ಪಟ್ಟಿ ಕೊಡಬೇಕು, ಹೆಮ್ಮಿಂಗ್ ಪಟ್ಟಿ ಕೊಡ್ತೀವಿ ಅಲ್ವಾ, ಆ ಥರ ಕೊಟ್ಟು ನೆಕ್ಸ್ಟ್ ಇವಾಗ ಪೈಪಿಂಗನ್ನು ಸ್ಟಿಚ್ ಮಾಡಬೇಕು. ತೋರಿಸ್ತೀನಿ ನಾನು ಹೇಗಂತ, ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಬನ್ನಿ. ಎಕ್ಸ್ಟ್ರಾ ಇದೆಲ್ಲ ಕಟ್ ಮಾಡಬೇಕು. ನೆಕ್ಸ್ಟು ಥ್ರೆಡ್ ಪೈಪಿಂಗ್ ಇರುತ್ತಲ್ವ, ಅದನ್ನು ನೋಡಿ, ಈ ಥರ ಫಿನಿಶಿಂಗ್ ಇರುತ್ತೆ. ಕ್ಲೋಸಪ್ಪಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ನಾರ್ಮಲ್ ಹೆಮ್ಮಿಂಗ್ ಮೇಲಿಂದ ಕೊಟ್ಟು ಕೆಳಗಡೆ ಫೋಲ್ಡ್ ಮಾಡುವಂಥದ್ದು. ಇದು ಕೆಳಗಿಂದ ಕೊಟ್ಟು ಮೇಲೆ ಫೋಲ್ಡ್ ಮಾಡಿ ಜೊತೆಗೆ ಥ್ರೆಡ್ ಪೈಪಿಂಗನ್ನು ಸೆಟ್ ಮಾಡಬೇಕು. ಈ ಥರ ಬರುತ್ತೆ. ಸ್ಲೀವ್ಲೆಸ್ ಡ್ರೆಸ್ ಇದು ಈ ಥರ ಬರುತ್ತೆ. ಒಂದು ಸೈಡ್ ನಾನು ಸ್ಟಿಚ್ ಮಾಡಿದ್ದು ತೋರಿಸಿದ್ದೀನಿ, ಅಷ್ಟು ಅರ್ಥ ಆಗಿರಲಿಕ್ಕಿಲ್ಲ. ಈಗ ಇನ್ನೊಂದು ಸೈಡ್ ನೋಡಿ, ನಾನು ಎಮ್ಮಿಂಗ್ ಪಟ್ಟಿ ಡಬಲ್ ಕೊಟ್ಟಿದ್ದೀನಿ. ಡಬಲ್ ಕೊಟ್ಟು ಇದು ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತಲ್ವ, ಇದೆಲ್ಲ ಕಟ್ ಮಾಡಿದ್ದೀನಿ. ಕೆಳಗಿಂದ ಕೊಟ್ಟು ಮೇಲೆ ಫೋಲ್ಡ್ ಮಾಡಬೇಕು. ಈಗ ಇದನ್ನು ಫೋಲ್ಡ್ ಮಾಡೋದ್ರ ಜೊತೆಗೆ ಈ ಥ್ರೆಡ್ ಪೈಪಿಂಗನ್ನು ಕೊಡಬೇಕು. ಈ ಥರ ಕೊಡಬೇಕು. ಮಾರ್ಜಿನ್ ಕೆಳಗೆ ಸೆಟ್ ಮಾಡಬೇಕು ಪೈಪಿಂಗನ್ನು. ನೆಕ್ಸ್ಟು ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಒಂದೇ ಸಮ ಇರಬೇಕು ಪಟ್ಟಿ ಯಾವಾಗಲೂ. ಒಂದು ಕಾಲು ಇಂಚ್ ಮಾಡ್ತೀರೋ ಅರ್ಧ ಇಂಚ್ ಮಾಡ್ತೀರೋ ಕರೆಕ್ಟಾಗಿ ಪಟ್ಟಿ ಒಂದೇ ಸಮಕ್ಕೆ ಬರಬೇಕು. ನೋಡ್ಕೊಂಬಂದ್ರಿ ಅಲ್ವಾ, ನನ್ನ ಒಂದು ದಿನಚರಿ ಈ ರೀತಿ ಇರುತ್ತೆ. ಇವಾಗಲೇ ಅಂತಲ್ಲ, ಯಾವಾಗಲೂ ಅಷ್ಟೇ ನನ್ನ ಒಂದು ದಿನಚರಿ ಅದೇ ಥರ ಇರುತ್ತೆ. ನಮ್ಮ ಮನೆಯವರಿದ್ದಾಗಲೂ ಅಷ್ಟೇ, ನಮ್ಮ ಮನೆಯವರು 8 ಗಂಟೆಗೆ ಹೋಗ್ತಿದ್ರು ಡ್ಯೂಟಿಗೆ. ನನ್ನ ಮಗನೂ ಅಷ್ಟೇ 8:30ಗೆ ಸ್ಕೂಲ್ಗೆ ಹೋಗ್ತಾನೆ. ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ ನೆಕ್ಸ್ಟ್ ನಂದು ಉಳಿದಿರೋದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಟೈಲರಿಂಗ್ ಶಾಪ್ಗೆ ಬಂದು ಅವತ್ತಿನ ಕೆಲಸಗಳು ಏನೆಲ್ಲ ಇರುತ್ತೆ ಅದನ್ನು ಪ್ಲ್ಯಾನ್ ಮಾಡಿಕೊಂಡು, ಲೈನಿಂಗ್ ಎಲ್ಲ ತರೋದಿದ್ದನ್ನು ಮಧ್ಯಾಹ್ನ ಪ್ಲ್ಯಾನ್ ಮಾಡ್ಕೊತೀನಿ. ಊಟಕ್ಕೆ ಹೋಗ್ತೀನಿ ಅಲ್ವಾ, ಅವಾಗ ಅಡುಗೆ ಮಾಡೋದಿತ್ತಂದರೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಬರ್ತೀನಿ. ಬೆಳಗ್ಗೆ ಮಾಡಿದ ಅಡುಗೆ ಇತ್ತಂದರೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದುಬಿಡ್ತೀನಿ. ಈ ಥರ ಇರುತ್ತೆ ನನ್ನ ಒಂದು ದಿನಚರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.